Hello friends, welcome to my channel SR_Apoorva_Vlog. ಬನ್ನಿ, ಇವತ್ತು ನಾವು ಈ ವಿಡಿಯೋದಲ್ಲಿ ಇನ್ನಷ್ಟು ಗಾದೆ ಮಾತುಗಳನ್ನು ನೋಡೋಣ.
ಪಾಪಿ ಸಮುದ್ರ ಹೊಕ್ಕರೂ ಮೊಳಕಾಲುದ್ದ ನೀರು. ದುಡಿಮೆಯೇ ದುಡ್ಡಿನ ತಾಯಿ, ದುಡಿಮೆಯೇ ದೇವರು. ಉಗಮವಾಗದಿರಲಿ ಹಿಂಸೆ, ಹೆಚ್ಚಿಗೆಯಾಗದಿರಲಿ ಆಸೆ. ಹೊತ್ತಿಗಿಲ್ಲದ ಗಾದೆ ಊಟಕ್ಕಿಲ್ಲದ ಉಪ್ಪಿನ ಕಾಯಿಯಂತೆ.
ವ್ಯಾಪಾರಕ್ಕೆ ನಿಮಿಷ, ಬೇಸಾಯಕ್ಕೆ ವರುಷ. ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ಳು ಮುಳ್ಳು. ಕೂಳಿಗೆ ಕೇಡು, ಭೂಮಿಗೆ ಭಾರ. ಮಾತು ಮನೆ ಮುರಿತು, ತೂತು ಒಲೆ ಕೆಡಿಸಿತು. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನೀರಿದ್ದರೆ ಊರು, ನಾರಿಯಿದ್ದರೆ ಮನೆ. ಊರಿಗೆ ಅರಸನಾದರೂ ತಂದೆಗೆ ಮಗ. ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ದುಡ್ಡಿದ್ದವನೇ ದೊಡ್ಡಪ್ಪ. ಮೊದಲು ಆಳಾಗಿ ದುಡಿ, ನಂತರ ಅರಸನಾಗಿ ಉಣ್ಣು. ಆಕಳು ಕಪ್ಪಾದರೆ ಹಾಲು ಕಪ್ಪೆ? ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ. ಕಬ್ಬು ಡೊಂಕಾದರೆ ಸಿಹಿಯೂ ಡೊಂಕೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಬಂದೀತೆ? ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು. Thank you for watching. Thank you so much friends. So ಈ ವಿಡಿಯೋ ಇಷ್ಟ ಆದರೆ ತಮ್ಮೆಲ್ಲರಿಗೂ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.